ನಮಸ್ಕಾರ ಸ್ನೇಹಿತರೆ, welcome back to Kushi vlogs. So ತೋಟದ ಕಡೆ ಹೋಗೋಣ ಒಂದ್ಸಲ ಆದರೂ ಅಂತ ಹೇಳಿ ಬರ್ತಾ ಇದ್ದೀನಿ. ಗದ್ದೆ ಎಲ್ಲ ಕಟಾವು ಆಗಿದೆ, ಗದ್ದೆ ಕೊಯ್ದಾಗಿದೆ. ಬಟ್ ಒಂದ್ಸಲ ಆ ಕಡೆ ಹೋಗಿ ಬರೋಣ ಅಂತ ಬಂದೆ. ನಂತರ ಇಲ್ಲಿ ಊಟ ಮಾಡಿ ಮಧ್ಯಾಹ್ನ, ಆನಂತರ ದಾಂಡೇಲಿ ಕಡೆ ನಮ್ಮ ಪ್ರಯಾಣ, ಅಂದರೆ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಈ ಸಲ ಇಲ್ಲಿ ಮುಗೀತು, ಆನಂತರ ಅಲ್ಲೂ ಉಳ್ಕೊಂಡು ಹಾಗೆ ಬೆಂಗಳೂರಿಗೆ ವಾಪಸ್ ಹೋಗ್ತೀವಿ. ಚೆನ್ನಾಗಿತ್ತು ಈ ಸಲ. ನಾವು ತುಂಬ ಟ್ರಾವೆಲ್ಲು ಟ್ರಿಪ್ಪು ಎಲ್ಲ ಮಾಡಿದ್ವಿ, ಇಲ್ಲಿಂದಾನೇ ಹೋಗ್ತಾ ಇದ್ವಿ. ಇಲ್ಲಿ ಪೂರ್ತಿ ಉಳ್ಕೊಂಡಿದ್ದು ಅಂದರೆ 2 ದಿನ, ಆಮೇಲೆ ಎಲ್ಲ ಅಲ್ಲಿ ಇಲ್ಲಿ ಟ್ರಿಪ್ಗೆ ಹೋಗಿದ್ದೆ. ಒಂದಿನ ಸಿರ್ಸಿ ಕಡೆ ಎಲ್ಲ ಹೋಗಿ ಬಂದ್ವಿ, ಒಂದಿನ ಗಣಹೋಮ ಇತ್ತು ನಮ್ಮದು, ಮತ್ತು 2 ದಿನ ಬೀಚು ಗೋಕರ್ಣ ಕಡೆ. ಸೊ ಸಖತ್ ಎಂಜಾಯ್ ಮಾಡಿದ್ವಿ ಈ ಸಲ. ಹಾಗೆ ಇಲ್ಲಿ ಉಳ್ಕೊಂಡಾಗ ಒಂದೆರಡು ಹೊರಗಡೆ ಅಡುಗೆ ಮಾಡಬೇಕು ಅಂತ, ಸೊ ಅದಕ್ಕೇ ನಾನು ಟೈಮ್ ಅಂದರೆ ಸಮಯ ಹಾಕಿ ಒಂದೆರಡು ರೆಸಿಪಿ ಕೂಡ ಮಾಡಿದೆ. ಅದೊಂದು ಹೊಸ ಎಕ್ಸ್ಪೀರಿಯನ್ಸು, ಹೊರಗಡೆ ಅಡುಗೆ ಮಾಡೋದು. ಸೊ ಬಂದೆ ಈಗ ತೋಟಕ್ಕೆ. ತೋಟದಿಂದ ಗದ್ದೆ ಒಂದ್ಸಲ ಹಿಂಗೆ ಹೋಗ್ಬರೋಣ. ನಂಗೆ ಸ್ವಲ್ಪ ಒಬ್ಬೊಬ್ಬನೇ ಬರೋಕ್ಕೆ ಭಯ ಆಗುತ್ತೆ, ಬೇರೆ ಏನಲ್ಲ, ಹಾವಿಗೆ ಬಿದ್ದರೆ ಅಂತ ಅಷ್ಟೇ. ಹಾವಿಗೆ ಮಾತ್ರ ನಾವು ತುಂಬ ಹೆದರ್ತೀವಿ. ಇತ್ತೀಚೆಗೆ ಅಮ್ಮನ ಮನೆ ಒಳಗಡೆನೆ ಹಾವು, ದೇವ್ರ ಒಳಕ್ಕೆ ಬಂದಿತ್ತಂತೆ ಹಾವು. ಅಂದರೆ ಇದಲ್ಲ, ನಾಗರ ಹಾವಲ್ಲ, ಬಟ್ ಕೆರೆ ಹಾವು ಅಲ್ಲ, ಬೇರೆ ಥರದ್ದು ಯಾವುದೋ ವಿಷಕಾರಿ ಹಾವೇ ಬಂದಿತ್ತಂತೆ. ಸೊ ಅದೆಲ್ಲ ಕೇಳಿದ್ರೆ, ಅದು ರಾತ್ರಿ ಸಮಯ ಬಂದಿತ್ತು, ಅದೆಲ್ಲ ಕೇಳಿದ್ರೆ ರಾತ್ರಿ ಮಲ್ಕೊಂಡಾಗ ಭಯ ಆಗುತ್ತೆ, ಆ ಕಡೆಯಿಂದ ಬರುತ್ತೋ ಏನೋ ಅಂತ. ಸೊ ನಾನೆಲ್ಲ ಟಾರ್ಚ್ ಆನ್ ಮಾಡಿ ಎಲ್ಲ ನೋಡಿಕೊಂಡು, ಮಂಚದ ಕೆಳಗೆಲ್ಲ ಏನಾದರೂ ಇದೆಯಾ ನೋಡಿಕೊಂಡು ಮಲ್ಕೊಳ್ತೀನಿ. ಸೊ ಅದು ಒಂದ್ಸಲ ನಾವು ನೋಡಿದ್ರೆ ರಾತ್ರಿ ಮಲ್ಕೊಂಡಾಗ ಭಯ ಆಗುತ್ತೆ. ಬಟ್ ಇಲ್ಲಿ ಜೀವನನೇ ಹಾಗೆ, ಏನು ಮಾಡೋಕ್ಕಾಗಲ್ಲ. ಗದ್ದೆಗೆ ಬಂದೇ ಬಿಟ್ಟೆ. ಗದ್ದೆ ಆಗಿದೆ ಕಟಾವು. ತಲೆ ಸ್ನಾನ ಮಾಡಿ ಬಂದೆ. ಇನ್ನೊಂದು ಸ್ವಲ್ಪ ಪ್ಯಾಕೇಜ್ ಇದು ಎಲ್ಲ ತುಂಬಿಕೊಂಡು, ಬ್ಯಾಗೆಲ್ಲ ತುಂಬಿಕೊಂಡು ಹೊರಡಬೇಕು ಊಟ ಮುಗಿಸಿ. ಎಸ್, ಮತ್ತೆ ಬಂದಾಗ ಮತ್ತೆ ವ್ಲಾಗ್ ಮಾಡ್ತೀನಿ ಅಮ್ಮನ ಮನೆಗೆ ಬಂದಾಗ. ಇಲ್ಲಿಂದ ಹೊರಡೋ ಸಮಯ ಬಂದೇ ಬಿಡ್ತು. ಏನೋ ಗೊತ್ತಿಲ್ಲ, ಅಮ್ಮನ ಮನೆಯಿಂದ ಹೊರಡುವಾಗ ಸ್ವಲ್ಪ ಬೇಜಾರಾಗುತ್ತೆ. It's okay, ಒಂದೇ ಕಡೆ ಇರೋಕ್ಕಾಗಲ್ಲ, ಹೋಗೋದು ಬರೋದು ಇದ್ದಿದ್ದೆ. ಅಮ್ಮ ಅದೇ ಹೇಳ್ತಾಯಿದ್ರು, ಬಂದು ಒಂದು 4-5 ದಿನ ಇರ್ತಾರೆ ಇರ್ತಾರೆ ಅಂತ ಖುಷಿಯಲ್ಲಿದ್ದೆ. ಆ 4-5 ದಿನ ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಾಗಿಲ್ಲ ಅಂತ. ಅದು ಹಾಗೆ ಟೈಮ್ ಖುಷಿಯಿಂದ ಇದ್ದಾಗ ಟೈಮ್ ಬೇಗ ಹೋಗ್ಬಿಡುತ್ತೆ ಅಲ್ವಾ. ಈ ಸಲ ಮಾಳ ಮುರಿದೋಗಿದೆ. ಅಲ್ಲಿ ಗದ್ದೆ ಇದ್ದಾಗ ಭತ್ತ ಎಲ್ಲ ಬೆಳ್ಕೊಂಡಿರುತ್ತಲ್ಲ, ಅವಾಗ ಹಂದಿ ಎಲ್ಲ ಹೊಡೆಯುತ್ತೆ ಕಾಡು ಪ್ರಾಣಿ ಅಂತೇಳಿ ಅಪ್ಪ ಇಲ್ಲೇ ಮಲ್ಕೊಳ್ತಾ ಇದ್ರಂತೆ. ಆ ಕಡೆ ಗದ್ದೆಯಲ್ಲೂ ಪಕ್ಕದ ಮನೆಯವ್ರು ಮಲ್ಕೊಳ್ತಾ ಇದ್ರು. ಆ ಕಡೆ ಗದ್ದೆಯಲ್ಲೂ ಅಲ್ಲೊಂದಿದೆ. ಸೊ ಮೂರು ಗದ್ದೆಯಲ್ಲೂ ಮೂರು ಜನ ಗದ್ದೆ ಕಾಯಲೇಬೇಕಾಗುತ್ತೆ, ಇಲ್ಲಾಂದರೆ ಕಾಡು ಪ್ರಾಣಿ ಹೊಡೆದಾಕತ್ತೆ, ಅಂದರೆ ಹಾಳು ಮಾಡುತ್ತೆ ಬೆಳೆನ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಮೋಡ ಇತ್ತು, ಇವಾಗ ಚೆನ್ನಾಗಿ ಬಿಸಿಲು ಬಂದಿದೆ. ಚಂದ ಚಂದ ಹೂವಾಗಿದೆ ಗದ್ದೆಯಲ್ಲಿ. ಎಂಥ ಹೂವು ಗೊತ್ತಿಲ್ಲ, ಕಲರ್ ಮಾತ್ರ ಮಸ್ತಾಗಿದೆ ನೋಡಿ. ಮಳೆಗಾಲದಲ್ಲಿ ಫುಲ್ ಗ್ರೀನಾಗಿ ಅಲ್ಲಿಂದ ಆ ಗದ್ದೆಯಿಂದ ಈ ಗದ್ದೆ ತುದಿವರೆಗೂ ತುಂಬ ಚಂದ ಗ್ರೀನರಿ ಕಾಣಿಸುತ್ತೆ. ಇವಾಗ ಏನಿಲ್ಲ, ಆದರೂ ಓಕೆ. ಊಟ ಎಲ್ಲ ಆಯಿತು. ಇವಾಗ ಎಲ್ಲ ಪ್ಯಾಕ್ ಮಾಡಿ ಹೊರಗಡೆ ತಂದು ನಿಲ್ಸಿದ್ದೀವಿ. ಇವಾಗ ಹೋಗಬೇಕು. ನಾವು ಬೆಂಗಳೂರಿಂದ ಊರಿಗೆ ಸುಮ್ಮನೆ ಬಂದಿದ್ದೀವೋ ಅಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಶಿಫ್ಟೇ ಆಗಿದ್ದೀವೋ ಗೊತ್ತಾಗಲ್ಲ, ಅಷ್ಟು ಇರುತ್ತೆ. ಎರಡು ಬ್ಯಾಗು ಊರು ಮನೆಗೆ ತಗೊಂಡೋಗಿ ಹಾಕೋದಿದೆ, ಮಿಕ್ಕಿದ್ದೆಲ್ಲ ನಮ್ಮದು. Bye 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 bye
Bye bye bye bye.
miss you ಹೇಳು ಹಂಗೆ, we miss you.
ಅವ್ನು ಹೆಂಗ್ ಮಾಡ್ತಿದ್ದ ಬೇಜಾರ್ ಮಾಡಿ.
ಬೇಜಾರು ಮಾಡ್ತಾವ. ನನಗೆ ಫ್ರೆಂಡ್ ಹೋತು ಈಗ ಮನೆ ಮನೆ, ನಂಗೆ ಆಟ ಆಡೋ ಯಾರಿಲ್ಲೇ ಹೇಕೊಂಡು ಅವ ಬೇಜಾರು ಮಾಡ್ಕೆತ್ತಾವ. ಪಪ್ಪಚ್ಚಿ ಗುಡ್ ಬಾಯ್ ಅವ. ಬಾಯ್ ಬಾಯ್ ಗುಡ್ ಬಾಯ್. ಒಪ್ಪಿ ಚೆನ್ನವ.
ಎಕ್ಸರ್ಸೈಸ್ ಮಾಡ್ತಿದ್ದ. ಎಕ್ಸರ್ಸೈಸ್.
ಒಪ್ಪಿ ಚೆನ್ನವ. Bye bye
Bye bye, good bye.
ಇವಾಗ ನಾವಿಲ್ಲಿಂದ ಹೊರಡ್ತೀವಿ. ಇವಾಗ ಚಹಾ ಕುಡಿದು, ಅಮ್ಮ ಶೀರಾ ಮಾಡಿದ್ದಾರೆ, ಮತ್ತು ಚಹಾ ಕುಡ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಎಲ್ಲ ಎಲ್ಲ ರೆಡಿ ಇದೆ. ನಾವು ಏನು ಬೆಂಗಳೂರಿಂದ ಇಲ್ಲಿ ಸುಮ್ಮನೆ ಉಳ್ಕೊಳಕ್ ಬಂದಿದ್ದೀವೋ ಅಲ್ಲ ಶಿಫ್ಟ್ ಮಾಡ್ಕೊಂಡು ಬಂದಿದ್ದೀವೋ ಅನ್ನೋ ಥರ ಇರುತ್ತೆ. ಬಟ್ಟೆ ಏನಿಲ್ಲ, ಬಟ್ಟೆ ಅಷ್ಟೆ ಮಾಡಿದ್ದಾರೆ ನಮಗೋಸ್ಕರ.
ಎಂತ ತಿಂತಿದೆ? ಎಂತ ತಿಂತಿದೆ? ಎಂತ ತಿಂತಿದೆ?
ಟಾಟಾ.
ಬನ್ನಿ.
ಟಾಟಾ.
I sweet belt ಹಾಕಿದ್ಯಾ? ಸೀಟ್ ಬೆಲ್ಟ್ ಹಾಕಿದ್ಯಾ?
ಹಾಗಂದೆ ಆಯಿ ಅಜ್ಜ ಟಾಟಾ.
ಟಾಟಾ.
ಹಾ, ಅಡ್ಡಿಲ್ಲ. ಹಾ, ಅಡ್ಡಿಲ್ಲ. ಅಲ್ಲಿ ಸುಮಾರಷ್ಟು ನೆಲ್ಲಿ ಮರ ಇತ್ತು. ನೆಲ್ಲಿಕಾಯಿ ಕಾಣ್ತಾ ಇತ್ತಾ ನೋಡ್ತಿದ್ದೆ. ಸುಮಾರು ನೆಲ್ಲಿ ಮರ ಇತ್ತು, ಬೆಡ್ನೆಲ್ಲಿ. ಎಷ್ಟು ಚಂದ ನಮ್ಮ ಊರಿನ ರೋಡು. ಇವಾಗ ಯಲ್ಲಾಪುರ TSSಗೆ ಹೋಗ್ತಾ ಇದ್ದೀವಿ. ಬೆಲ್ಲ ತಗೋಬೇಕಿತ್ತು. ಇಲ್ಲಿ ಚೆನ್ನಾಗಿ ಬೆಲ್ಲ ಬಂದಿದೆ ಅಂತ ಹೇಳಿದ್ರು ಅಪ್ಪ, ಹಾಗಾಗಿ ಹೋಗಿ ತಗೊಂಬರ್ತೀವಿ. ಪಣಸೋಲಿಯಲ್ಲಿ ಆನೆ ಶಿಬಿರ.
ಆನೆ ಶಿಬಿರ.
ಬೇರೆ ಬೇರೆ ಪ್ರಾಣಿಗಳಿದ್ರ?
ಬೇರೆ ಬೇರೆ ಪ್ರಾಣಿ ಅಂತೆಲ್ಲ, ಓನ್ಲಿ ಎಲಿಫೆಂಟ್.
ಎಲ್ಲದು ಸೇಮ್ ಎಲಿಫೆಂಟಾ?
ಹಾ, ಅಲ್ಲೊಂದು ಬಂತು.
ಒಂದು ಸಣ್ಣ ಮರಿ.
ಇದು ಹಸ್ಬೆಂಡ್ ಮನೆಗೆ ಹೋಗುವಾಗ ನಮಗೆ ದಾರಿಯಲ್ಲಿ ಪಣಸೋಲಿ ಅಂತ ಒಂದು ಪ್ಲೇಸ್ ಸಿಗತ್ತೆ. ಅಲ್ಲಿ ಆನೆ ಶಿಬಿರ ಇದೆ. ಸೊ ಸಂಜೆ ಒಂದು 5 ಗಂಟೆ ಅಷ್ಟೊತ್ತಿಗೆ ಆನೆನ ಕರ್ಕೊಂಬಂದು ಸ್ನಾನ ಮಾಡಿಸ್ತಾ ಇದ್ದಾರೆ. ಕಾಡಿಗೆ ಬಿಟ್ಟಿರ್ತಾರಂತೆ, ಸಂಜೆ ಬರುತ್ತೆ. ಸೊ ಮಾವುತ ಹೇಳ್ದಾಗೆ ಆನೆ ಕೇಳೋದು ಒಂಥರ ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ ಅನ್ಸುತ್ತೆ. ಹಿಂದ್ ಬಾ ಅಂದ್ರೆ ಹಿಂದ್ ಹೋಗುತ್ತೆ, ಮುಂದ್ ಬಾ ಅಂದ್ರೆ ಅಥವಾ ಅಂದ್ರೆ ಅದ್ರ ಹತ್ರ ಮಾತಾಡು ಅಥವಾ ಕೂಗು ಅಂದ್ರೆ ಕೂಗುತ್ತೆ. ಸೊ ಅವ್ರು ಹೇಳ್ದಂಗೆ ಕೇಳುತ್ತೆ. ಒಂದ್ ಚಿಕ್ಕದಿತ್ತು, ಒಂದು ವಯಸ್ಸಾಗಿರೋದು, ಇನ್ನೊಂದು ಆ ಕಡೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಟೋಟಲ್ 3 ಆನೆ ಇತ್ತು ನಾವು ಹೋದಾಗ, ಇನ್ನೊಂದು ಬರೋದಿದೆ ಅಂತ ಹೇಳಿದ್ರು. ಆ ನಂತರ ನಾವು ಅಲ್ಲಿಂದ ಹೊರಟ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಸುಮಾರು ಲೇಟ್ ಆಗಿತ್ತು, ಕತ್ಲೆನೇ ಆಗಿತ್ತು.
ಕ್ರಿಸ್ಮಸ್ ಆಚರಣೆ ಅಲ್ಲ, ಕ್ರಿಸ್ಮಸ್ ಅಲ್ಲ, ನ್ಯೂ ಇಯರ್ ಗೋಸ್ಕರ ರೆಡಿಯಾಗಿದೆ. ಚರ್ಚ್ ಇದೆ ಇಲ್ಲೊಂದು ಚರ್ಚ್, ದೊಡ್ಡ ಚರ್ಚ್ ಇದು. ನಾವು ಸಂಜೆ 6:37ಕ್ಕೆ ಇಲ್ಲಿ ಬಂದು ತಲುಪಿದ್ವಿ. ನಾವು ಬಂದು ರೀಚ್ ಆದ್ವಿ. Good morning Anagha.
ನಾವಿವಾಗ ಮಧ್ಯಾಹ್ನದ ಊಟ ಮಾಡ್ತಾ ಇದ್ದೀವಿ. ರುಚಿಕರವಾದ ಹಳ್ಳಿಯಲ್ಲಿ ಬೆಳೆದಿರುವಂತಹ ಸೊಪ್ಪು ಮತ್ತು ತರಕಾರಿಗಳಿಂದ ಮಾಡಿರೋ ಅಡುಗೆಯಲ್ಲಿ ಊಟ ಮಾಡಿ ಆ ನಂತರ ನಾವಿವತ್ತು ಉಳುವಿಗೆ ಹೋಗ್ತಾ ಇದ್ದೀವಿ. ಒಳ್ಳೆ ರುಚಿಕರವಾದ ಊಟ ಮಾಡಿ ಇವಾಗ ಉಳುವಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ಮಧ್ಯಾಹ್ನ 4 ಗಂಟೆ ಆಗ್ಬಿಟ್ಟಿತ್ತು. ಹಾಗೆ ಇದು ಇಳ್ಳಿ ಹಣ್ಣು ಅಂತ ಹಳ್ಳಿಯಲ್ಲೇ ಊರಲ್ಲೇ ಪಕ್ಕದ ಮನೆಯವ್ರು ಕೊಟ್ಟಿದ್ರಂತೆ. ಸೊ ತುಂಬ ಒಂದೊಂದು ತುಂಬ ಸ್ವೀಟಾಗಿರುತ್ತೆ, ಒಂದೊಂದು ಸ್ವಲ್ಪ ಹುಳಿ ಇರುತ್ತೆ. ತುಂಬ ಚೆನ್ನಾಗಿತ್ತು. ನಾವು ಒಂದಷ್ಟು ತಿಂದ್ವಿ, ಹಾಗೆ ಒಂದಷ್ಟು ಹಾಗೆ ಬ್ಯಾಗಲ್ಲಿ ಹಾಕ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ, ಹೋಗುವಾಗ ತಿನ್ನೋಣ ಅಂತ.
ನಾವಿವಾಗ ಉಳುವಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಉಳುವಿ ಸ್ವಲ್ಪ ಹತ್ರ ಆಗುತ್ತೆ. ಹೊಸ ವರ್ಷ 1ನೇ ತಾರೀಕು ಇವತ್ತು. ವ್ಲಾಗ್ ಬರೋದಕ್ಕೆ ಲೇಟ್ ಆಗ್ಬೋದು, ಬಟ್ 1ನೇ ತಾರೀಕಿಗೆ ನಾವು ಶ್ರೀ ಕ್ಷೇತ್ರ ಉಳುವಿಗೆ ಹೋಗ್ತಾ ಇದ್ದೀವಿ.
ಫೆಬ್ರವರಿಯಲ್ಲಿ ಉಳವಿ ಜಾತ್ರೆ ಇದೆ ಅಂತ ಹೇಳ್ತಾ ಇದ್ರು. ತುಂಬ ಜನ ಬರ್ತಾರೆ ಇಲ್ಲಿ ಉಳವಿಗೆ, ಸಾಕಷ್ಟು ಜನ ನಿಮ್ಮಲ್ಲೂ ಕೂಡ ಬಂದಿರ್ಬೋದು. ನಾವು ಇದು ಎರಡನೇ ಸಲ ಹೋಗ್ತಾ ಇರೋದು. ಜಾತ್ರೆಲಂತೂ ತುಂಬ ತುಂಬ ಜನ ಆಗ್ತಾರೆ. ಒಂದಷ್ಟು ಜನ ಗಾಡಿಯಲ್ಲಿ ಬಂದರೆ, ಒಂದಷ್ಟು ಜನ ಭಕ್ತಾದಿಗಳು ಪಾದಯಾತ್ರೆ ಮಾಡ್ತಾರೆ, ಚಕಡಿ ಗಾಡಿಯಲ್ಲಿ ಬರ್ತಾರೆ. ಸೊ ಅದು ಆ ಟೈಮ್ನಲ್ಲಿ ನೋಡೋದೇ ಒಂಥರ ಚಂದ, ಚಕಡಿ ಗಾಡಿಯಲ್ಲಿ ಹೋಗೋದು ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಜಾತ್ರೆಯಲ್ಲಿ ಸಾಕಷ್ಟು ಲಕ್ಷಗಟ್ಟಲೆ ಜನ ಆಗ್ತಾರೆ ಅಂತ ಕೇಳಲ್ಪಟ್ಟಿದ್ದೀನಿ. ನಾವಿನ್ನೂ ಅಂದರೆ ಒಂದು ಸಲನೂ ವಿಸಿಟ್ ಮಾಡಿಲ್ಲ. ಬಟ್ ಮಾವ ಎಲ್ಲ ಪ್ರತಿ ವರ್ಷವೂ ಕೂಡ ಉಳವಿ ಜಾತ್ರೆಗೆ ಹೋಗ್ತಾರಂತೆ, ತುಂಬ ಜನ ಆಗ್ತಾರೆ ಅಂತ ಹೇಳ್ತಾ ಇದ್ರು. ನಾವಿವಾಗ ಉಳವಿ ಹತ್ರ ಬಂದ್ವಿ. ಇಲ್ಲಿ ಪಾರ್ಕಿಂಗ್ ಮಾಡಿ ದೇವಸ್ಥಾನದ ಹತ್ರ ಹೋಗಬೇಕು. ನಿಮ್ಮಲ್ಲಿ ಕೆಲವೊಬ್ಬರು ನನ್ನ ಕಮೆಂಟಲ್ಲಿ ಕೇಳ್ತಾ ಇದ್ರು, ಹೋಗಿ ಬನ್ನಿ ಉಳವಿಗೆ ಅಂತ. ಸೊ ಇವತ್ತು ಹೋಗುವ ಒಂದು ಸೌಭಾಗ್ಯ ಸಿಕ್ತು ಅಂತ ಹೇಳ್ಬೋದು.
ಬೆಳ್ಳಿ ರಥ ಇದೆ ಇಲ್ಲಿ, ಆದರೆ ಒಂಥರ ರಿಫ್ಲೆಕ್ಟ್ ಆಗ್ತಾ ಇರೋದ್ರಿಂದ ಕಾಣಿಸ್ತಾ ಇಲ್ಲ, ಕಾಣ್ತಿಲ್ಲ. ಅದು ಗ್ಲಾಸ್ ಅಲ್ಲಿ ಇದ್ದದ್ದಕ್ಕೆ. ಹೊಸ ವರ್ಷದಂದು ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು, ಉಳುವಿಗೆ ಬಂದು ದೇವರ ದರ್ಶನ ಮಾಡಿದ್ವಿ. ಅಷ್ಟೊಂದೇನು ರಶ್ ಇರಲಿಲ್ಲ, ಒಳ್ಳೆ ರೀತಿಯಲ್ಲಿ ದರ್ಶನ ಮಾಡೋದಕ್ಕೆ ಸಾಧ್ಯ ಆಯ್ತು ಅಲ್ವಾ ಅತ್ತೆ? ಇಷ್ಟು ಹತ್ರ ಇದ್ರು ನಮ್ಗೆ ಅಂದ್ರೆ ಬರಕ್ ಆಗ್ತಾ ಇರ್ಲಿಲ್ಲ.
ಖುಷಿ ಆಯ್ತು. ಹೌದು.
ತಡಿ ಹಂಗೆ ಇರ್ಬೇಕಾದ್ರೆ
ಈ ಸಲ ಬರೋ ಯೋಗ ಬಂತು.
ಈ ಸಲ ಅದು ಜನವರಿ 1ನೇ ತಾರೀಕು, ಖುಷಿ ಆಯ್ತು. kannada ವರ್ಣಮಾಲೆ.
ಹಾಗೆ ಇವಾಗ ನಾವು ಅಲ್ಲಿಂದ ಹೊರಟ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಸಂಜೆ ರಾತ್ರಿನೇ ಆಗಿತ್ತು. ಮತ್ತು ಒಂದು ಸ್ವಲ್ಪ ಪಕೋಡ ಮಾಡೋಣ ಅಂತ ರೆಡಿ ಮಾಡ್ಕೊಂಡ್ವಿ. ಹಾಗೆ ಇದು ಸಂಜೆ ಭಜನೆ ಮಾಡೋ ಸಮಯ, ಶ್ಲೋಕಗಳನ್ನು ಹೇಳೋ ಸಮಯ.
ಮುಂದೆ ಹೇಳು ಮತ್ತೊಂದು. ರಾಮಾಯ ರಾಮಚಂದ್ರಾಯ ವೇ.
ಇಲ್ಲಿ ಬಿಸಿ ಬಿಸಿಯಾದ ಪಾಲಕ್ ಪಕೋಡ ರೆಡಿ ಆಗ್ತಾ ಇದೆ. ಇನ್ನೇನು ಊಟ ಮಾಡಬೇಕು. ಹಾಗೆ ಇವತ್ತಿನ ಒಂದು ಹಳ್ಳಿ ವಿಡಿಯೋ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ನೀವು ನೋಡಿದ್ದೀರಾ, ನೋಡಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಮಸ್ಕಾರ. ಬಾಯ್ ಬಾಯ್.